ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಸಾಬುದಾನ ಖೀರ್ ಮಾಡ್ತಿದ್ದೇನೆ. ಸಾಬುದಾನದಲ್ಲಿ ಸಣ್ಣ ಸಾಬುದಾನ ತಗೊಂಡಿದ್ದೇನೆ, ಸಬ್ಬಕ್ಕಿ. ಅದರಲ್ಲಿ ನಾವಂದರೆ ಅದನ್ನು ಬೇಗ ಮಾಡ್ಕೊಳ್ಬೋದು ಖೀರನ್ನು ಇನ್ಸ್ಟೆಂಟಾಗಿ. ಒಂದು 10 ಯಾರಾದ್ರೂ ಮನೆಗೆ ಗೆಸ್ಟ್ ಬಂದರೆ ಮಕ್ಕಳಿಗೆ ಸಹ ಮಾಡಿಕೊಡ್ಬೋದು. ಯಾರಿಗಾದ್ರೂ ಅರ್ಜೆಂಟ್ ಈಗ ಬಂದಿರ್ತಾರೆ, ಆವಾಗ ಮಾಡ್ಬೋದು ಈ ರೆಸಿಪಿ. ಇದಕ್ಕೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಸ್ವಲ್ಪ ಸಬ್ಬಕ್ಕಿ ಒಂದು ಕಪ್ಪಷ್ಟು, ಮತ್ತು ನಾನು ಅರ್ಧ ಲೀಟ್ರ್, ನಾನು ಸ್ವಲ್ಪ ಮಾಡಿದ್ರಿಂದ ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಬೇಕಾಗುವಂಥ ಗೋಡಂಬಿ ಮತ್ತು ಬಾದಾಮಿ ತಗೊಂಡಿದ್ದೇನೆ. ಮತ್ತು ಒಂದು ಕಪ್ಪಷ್ಟು ಸಕ್ಕರೆ ಮತ್ತು 2 ಏಲಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ಜಾಸ್ತಿ ಅಂದರೆ ಸಕ್ಕರೆ ಜಾಸ್ತಿ ಬೇಕು, ನಾವು ಸ್ವಲ್ಪ ಸ್ವೀಟ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಸಕ್ಕರೆ ತಗೊಂಡಿದ್ದೇನೆ. ನೀವು ಬೇಕಾದರೆ ನಿಮಗೆ ಸಿಹಿ ಬೇಕಾದರೆ ಜಾಸ್ತಿ ತಗೊಳ್ಬೋದು. ಈಗ ಹೇಗೆ ಮಾಡೋದಂತೇಳಿ ನೋಡ್ಕೊಂಬರುವ. ನೋಡಿ, ಒಂದು ಪಾತ್ರೆ ಇಟ್ಟಿದ್ದೇನೆ, ಅದು ಬಿಸಿ ಆಗೋ ತನಕ ಬಿಸಿ ಆಗಬೇಕು. ಮತ್ತು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೇನೆ. ಅದು ಬಿಸಿಯಾದ ನಂತರ ಸ್ವಲ್ಪ ತುಪ್ಪ ಹಾಕಿದ್ದೇನೆ. ಅದು ಬಿಸಿಯಾದ ನಂತರ ಗೋಡಂಬಿ ಮತ್ತು ಬಾದಾಮನ್ನು ಹುರ್ಕೊಳ್ಳುವ. ಈಗ ಬಾದಾಮಿ ಮತ್ತು ಗೋಡಂಬಿ ಹಾಕ್ತಿದ್ದೇನೆ. ಅದನ್ನು ಒಳ್ಳೆ ಮಾಡಿ ಹುರ್ಕೊಳ್ಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ಜಾಸ್ತಿ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಅದು ಕರಗಿ ಹೋಗ್ತದೆ. ಅದು ಸ್ವಲ್ಪ ಇದು ಫ್ರೈ ಆದರೆ ಸಾಕು, ಕಲರ್ ಚೇಂಜ್ ಆಗುತ್ತೆ. ಇದು ಫ್ರೈ ಆಗಿದೆ, ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕಿದ್ದೇನೆ. ಈಗ ಸಬ್ಬಕ್ಕಿ ತೊಳೆದಿದ್ದೇನೆ, ಒಂದೆರಡು ಸಲ ತೊಳೆದಿದ್ದೇನೆ. ಅದನ್ನು ನಾನು ತುಪ್ಪದೊಟ್ಟಿಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಕಪ್ಪಷ್ಟು ನೀರು ಹಾಕ್ತಿದ್ದೇನೆ. ಅದು ಒಳ್ಳೆ ಮಾಡಿ ಬೇಯಬೇಕು ನೀರಲ್ಲಿ. ಮತ್ತು ಅದು ಹಾಲು ಮಿಕ್ಸ್ ಮಾಡೋದು ಈಗ ಅಲ್ಲ, ಅದು ಬೆಂದ ಮೇಲೆ ಒಳ್ಳೆ ಮಾಡಿ ಬೇಯಬೇಕು. ಒಂದು 5 ನಿಮಿಷ ಆದರೂ ಬೇಕು ಅದು ಬೇಯಲಿಕ್ಕೆ. ತುಂಬ ಟೇಸ್ಟ್ ಆಗ್ತದೆ, ಒಂದು ಸಲ ಟ್ರೈ ಮಾಡಿ ನೋಡಿ ಅದು.
ಈಗ ಸಕ್ಕರೆ ಹಾಕ್ತಿದ್ದೇನೆ. ಸ್ವಲ್ಪ ಸಕ್ಕರೆ ಹಾಕ್ತೇನೆ, ಸ್ವಲ್ಪ ನಾನು ಇಡ್ತೇನೆ. ಎಂತಾಗಂದರೆ ಅದು ಏಲಕ್ಕಿ ಒಟ್ಟಿಗೆ ಸ್ವಲ್ಪ ಹುಡಿ ಮಾಡಿ ಹಾಕ್ತೇವೆ. ಏಲಕ್ಕಿ ಬೇಗ ಹುಡಿ ಆಗ್ತದೆ. ಸ್ವಲ್ಪ ನಾನು ಏಲಕ್ಕಿ ಕುಟ್ಟಿ ಹುಡಿ ಮಾಡ್ತಿದ್ದೇನೆ. ಈಗ ನಾನು ಹಾಲು ಹಾಕ್ತೇನೆ. ಹಾಲು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು. ಪುಡಿ ಮಾಡಿದ ಏಲಕ್ಕಿ ಮತ್ತು ಸಕ್ಕರೆ ಉಳಿದದ್ದು ಹಾಕ್ತಿದ್ದೇನೆ. ಇದು ನೋಡಿ, ಇನ್ನು ಸ್ವಲ್ಪ ಬೇಯಬೇಕು. ಹಾಲಂದರೆ ನಾನು ಬಿಸಿ ಮಾಡಿ ಹಾಕಿದ್ದೇನೆ, ಬೇಗ ಆಗ್ತದಲ್ಲ ಅಂತೇಳಿ. ಒಂದು ಸೈಡಲ್ಲಿ ಹಾಲಿಟ್ಟು ಅದು ಬಿಸಿ ಮಾಡಿದ ನಂತರ ಹಾಕಿದೆ. ಇದು ಇನ್ನೂ ಸ್ವಲ್ಪ ಹೊತ್ತು ಸಾಕು ಕುದಿಸಲಿಕ್ಕೆ. ನೀವು ಡೈರೆಕ್ಟ್ ಹಾಲು ಬೇಕಾದರೆ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಬಿಸಿ ಮಾಡಿ ಹಾಕಿದ್ದೇನೆ. ತುಂಬ ರುಚಿ ಆಗ್ತದೆ. ಒಂದು ಸಲ ಎಲ್ಲರೂ ಟ್ರೈ ಮಾಡಬೇಕು ಮನೆಯಲ್ಲಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ರಪ್ಪ ಒಂದು 5 ನಿಮಿಷ ಸಾಕು ಮಾಡಲಿಕ್ಕೆ. ರಪ್ಪ ರಪ್ಪ ಅಂದರೆ ಬಿಸಿ ನೀರೆಲ್ಲ ರೆಡಿ ಮಾಡಿ ಇಟ್ಟರೆ ಕೇವಲ ಒಂದು 5 ನಿಮಿಷ ಸಾಕಾಗ್ತದೆ. ಎಷ್ಟು ಕಲರ್ಫುಲ್ ಅಲ್ಲ ನೋಡಿ, ನೋಡಲಿಕ್ಕೇ ಖುಷಿ ಆಗ್ತದೆ ಅಂತ. ನಾನು ಸ್ವಲ್ಪ ಬಾದಾಮಿ ಹುಡಿ ಹಾಕ್ತಿದ್ದೇನೆ, MTR ಅವರು. ಸ್ವಲ್ಪ ಬಾದಾಮಿ ಹುಡಿ ಹಾಕ್ತಿದ್ದೇನೆ, ಬಾದಾಮಿ ಮಿಕ್ಸ್ ಪೌಡರ್ ಸ್ವಲ್ಪ ಹಾಕಿದರೆ ಸಾಕು. ನೀವು ಯಾವುದು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಬಾದಾಮಿ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು. ಈಗ ನಾನು ಫ್ರೈ ಮಾಡಿದ ಗೋಡಂಬಿ ಮತ್ತು ಬಾದಾಮಿ ಹಾಕ್ತಿದ್ದೇನೆ. ಸ್ವಲ್ಪ ಇಡ್ತೇನೆ ಮೇಲೆ ಗಾರ್ನಿಷ್ ಮಾಡಿ. ಇದು ಎಷ್ಟು ಚೆಂದ ಬಂದಿದೆ ಕಲರ್ಫುಲ್ಲಾಗಿ. ಟೇಸ್ಟ್ ಹೇಗಿರ್ಬೋದು, ತುಂಬ ಚೆನ್ನಾಗಿರ್ತದೆ ಟೇಸ್ಟ್.
ನಿಮಗೆ ದಪ್ಪ ಬೇಡ ಅಂತ ಹೇಳಿದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಇಲ್ಲದ್ರೆ ಹಾಲು ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಪಾಯಸ ಸಬ್ಬಕ್ಕಿ ಖೀರ್ ರೆಡಿಯಾಗಿದೆ. ಟೇಸ್ಟ್ ನೋಡೋದಷ್ಟೇ ಬಾಕಿ. ಒಂದ್ಸಲ ಎಲ್ಲರೂ ಟ್ರೈ ಮಾಡ್ಕೊಳ್ಬೇಕು. ನೋಡಿ, ನಮ್ಮ ಖೀರು ರೆಡಿಯಾಗಿದೆ. ತುಂಬ ಟೇಸ್ಟಿ ಟೇಸ್ಟಿ ಖೀರು.